ಭಗವಂತ ಕೃಷ್ಣ ಹೇಳ್ತಾನೆ, ಸೇವೆಯನ್ನು ಎಲ್ಲರಿಗೂ ಮಾಡು, ಆದರೆ ಪ್ರತಿಫಲವನ್ನು ಯಾರಿಂದಲೂ ಬಯಸಬೇಡ. ಸೇವೆಯನ್ನು ಎಲ್ರಿಗೂ ಮಾಡು, ಆದರೂ ಯಾರಿಂದಲೂ ಪ್ರತಿಫಲ ಬಯಸಬೇಡ. ಯಾಕಂದರೆ ಗೊತ್ತಿರಲಿ, ಪ್ರತಿಫಲವನ್ನು ಕೊಡೋದು ಅವನಲ್ಲ, ಭಗವಂತ ಅಲ್ವಾ? ಸೇವೆಯ ಪ್ರತಿಫಲವನ್ನು ನೀಡುವುದು ಭಗವಂತನೇ ಹೊರತು ಮನುಷ್ಯನಲ್ಲ ಅಂತ. ಹಾಗಾದರೆ ನಾವು ಸಹಾಯ ಮಾಡಿ ಆದಮೇಲೆ ಅವರಿಂದ ಮರಳಿ ಏನನ್ನು ಬಯಸಬಾರ್ದಾ? ಕೃಷ್ಣ ಹೇಳ್ತಾನೆ, ಬೇಡ. ಈಗ ವ್ಯವಹಾರ ಬೇರೆ, ಸಹಾಯ ಬೇರೆ. ಈಗ ಕೆಲವೊಮ್ಮೆ ಅವನಿಗೆ ಹಣದ ಸಹಾಯ ಅವಶ್ಯಕತೆ ಇರುತ್ತೆ, ನೀವು ಕೊಡ್ತೀರಿ, ಬಡ್ಡಿ ಕೊಡ್ತೀರಿ, ಅಥವಾ ಎಷ್ಟು ದಿನ ಬಿಟ್ಕೊಂಡು ವಾಪಸ್ ಕೊಡಪ್ಪ ಅಂತ ಕೊಡ್ತೀರಿ. ಅದನ್ನೂ ಒಂದು ಹಂತಕ್ಕೆ ಸಹಾಯ ಅಂತಲೇ ಹೇಳ್ಬೋದು, ಯಾಕಂದರೆ ಆಪತ್ಕಾಲಕ್ಕಾಗಿದ್ದೀರಿ ಅಲ್ವಾ? ಸಹಾಯಕ್ಕಿಂತ ಚಿಕ್ಕದೇನಲ್ಲ, ಸಹಾಯವೇ ಹೌದು. ಆದರೆ ವ್ಯವಹಾರದ ದೃಷ್ಟಿಕೋನವನ್ನು ಬಿಟ್ಟು, ಅಯ್ಯೋ ಸರ್ ನಾನು ಅವ್ನಿಗೆ ಒಳ್ಳೇದು ಮಾಡಿದ್ದೆ ಸರ್, ಅವ್ರ ಸಂಸಾರ ಚೆನ್ನಾಗಿರಲಿ, ಅವನು ಚೆನ್ನಾಗಿರಲಿ ಅಂತ ಏನೋ ಒಂದು ಒಳ್ಳೇದು ಮಾಡಿದ್ದೆ ಸರ್, ಆದರೆ ನನಗೆ ಅವನು ಕಷ್ಟಕಾಲದಲ್ಲಿ ಉಪಕಾರ ಮಾಡಲಿಲ್ಲ, ಕಷ್ಟಕಾಲದಲ್ಲಿ ನನ್ನ ಕೈ ಹಿಡಿಲಿಲ್ಲ, ಇಂಥದ್ದೇನೋ ತಗಾದೆಗಳನ್ನ ನಾವು ಯಾವಾಗಲೂ ಮಾಡ್ತೀವಲ್ವ? ಅದಕ್ಕೆ ಕೃಷ್ಣ ಹೇಳ್ತಿದ್ದಾನೆ, ಸಹಾಯವನ್ನು ಎಲ್ರಿಗೂ ಮಾಡು. ಎಲ್ರಿಗೂ ಮಾಡು ಅಂದರೆ ಸುಮ್ಮನೆ ಕೇಳಿದವ್ರಿಗೆಲ್ಲ ಮಾಡು ಅಂತ ಅಲ್ಲ. ನಿನ್ನ ಬಳಿ ಶಕ್ತಿ ಇದ್ದು, ನಿನ್ನ ಬಳಿ ಆ ಸಾಮರ್ಥ್ಯ ಇದ್ದು, ಯಾರೋ ನಿನಗೆ ತಿಳಿದಿರೋರು, ನೀನು ಬಲ್ಲವರು ಯಾರೋ ಕೇಳಿಕೊಂಡು ಬಂದಾಗ ಸಹಾಯ ಮಾಡು. ಸಹಾಯ ಮಾಡು ಅಂತ ಕೃಷ್ಣ ಹೇಳಿದ್ದಾನೆ ಅಂದುಕೊಂಡು ಸಿಕ್ಕಿದವ್ರಿಗೆಲ್ಲ ಸಹಾಯ ಮಾಡಿಕೊಂಡು ರೀತಿ ನೀತಿ ಇಲ್ಲದೆ ಎಲ್ಲರಿಗೂ ಒಳ್ಳೆತನ ತೋರಿಸ್ಲಿಕ್ಕೆ ಹೋದರೆ ಬದುಕು ಬೀದಿಗೆ ಬಂದ್ಬಿಡುತ್ತೆ. ಹಂಗೆಲ್ಲ ಮಾಡಬಾರ್ದು. ಎಲ್ರಿಗೂ ಸಹಾಯ ಮಾಡು, ಆದರೆ ಅವನು ನನಗೇನೋ ಮಾಡಲಿ, ಅವನು ನನಗೇನೋ ಕೊಡಲಿ. ಕರ್ಮ ಸಿದ್ಧಾಂತ ಹೇಳುತ್ತೆ, ನೀವು ಇನ್ನೊಬ್ಬರಿಗೆ ಕೊಡುವ ಒಂದು ತುತ್ತು ಅನ್ನ, 1 ರೂಪಾಯಿ ಹಣ, ಅಥವಾ ಏನೇ ವಸ್ತು, ಒಡವೆ, ಅನ್ನ, ಅಕ್ಷರ ಏನೇ ನೀವು ಇನ್ನೊಬ್ರಿಗೆ ಕೊಟ್ಟರೂ ಕೂಡ ನಾವು ನಮ್ಮ ಅಜ್ಞಾನದಿಂದ ಅಂದುಕೊಳ್ತೀವಿ ನಾವು ಕೊಟ್ಟು ಅಂತ. ಇಲ್ಲ, ಅವನಿಗೇನು ಸೇರಬೇಕು ಅದು ಅವನಿಗೆ ಸೇರಿದೆ ಅಷ್ಟೇ, ಕೊಟ್ಟಿರುವ ನಾವು ನೆಪ ಮಾತ್ರ ಅಂತ ಭಗವಂತ ಹೇಳ್ತಾನೆ ಅಲ್ವಾ? ಕೆಲವೊಮ್ಮೆ ನೋಡಿ, ನಿಮ್ಮ ಹಣ ಜೇಬಿಂದ ಅಲ್ಲೆಲ್ಲ ಉದುರೋಗ್ಬಿಟ್ಟಿರುತ್ತೆ. ಅಲ್ಲೇ ಓಡಾಡೋ 100 ಜನದಲ್ಲಿ ಯಾರೋ 70ನೇವನಿಗೋ 60ನೇವನಿಗೋ ಸಿಗುತ್ತೆ. ಆದರೆ ಆ 1ರಿಂದ 60ವರೆಗೂ ಮತ್ತು 61ರಿಂದ 100ವರೆಗೂ ಉಳಿದ 99 ಜನಕ್ಕೆ ಸಿಗದಿರೋದು ಯಾರೋ ಒಬ್ಬನಿಗೆ ಸಿಗುತ್ತೆ. ಅದು ಹೆಂಗದು? ಯಾರಿಗೂ ಕಾಣದಿರೋದು ಅವನಿಗೆ ಯಾಕೆ ಕಾಣ್ತು?
ಕೆಲವೊಮ್ಮೆ ಕರ್ಮ ಸಿದ್ಧಾಂತವನ್ನು ನಾವು ಬಹಳ ಆಳವಾಗಿ ತಿಳ್ಕೊಂಡಾಗ ಅನಿಸುತ್ತೆ, ನಾವು ಯಾರಿಗೂ ಏನನ್ನು ಕೊಟ್ಟಿಲ್ಲ, ಅವರವ್ರ ಪಾಲಿಗೆ ಏನೇನು ಸಿಗಬೇಕು ಅದೆಲ್ಲವನ್ನು ಅವರು ಪಡ್ಕೊಂಡಿದ್ದಾರಷ್ಟೇ. ಹಾಗಂತ ಸಾಲ ಕೊಟ್ಟುಬಿಟ್ಟು ಬಿಡು ಅವನ ಪಾಲಿಂದ ಅವನು ಪಡ್ಕೊಂಡವನೇ ಅಂತ ಹೇಳ್ಬೋದಾ? ಇಲ್ಲ. ವ್ಯವಹಾರದ ದೃಷ್ಟಿಕೋನ ಏನಿದೆ ಅದನ್ನು ತುಂಬ ಕಟ್ನಿಟ್ಟಾಗಿ ಮಾಡಬೇಕು. ಕೆಲವೊಮ್ಮೆ ನೋಡಿ, ಸಾಲ ಕೊಡ್ತೀರಾ, ಆದರೆ ಅವನು ವಾಪಸ್ ಕೊಡೋದೇ ಇಲ್ಲ, ಇಲ್ಲ ಸತ್ತು ಹೋಗ್ತಾನೆ, ಇಲ್ಲ ಊರು ಬಿಟ್ಟು ಹೋಗ್ತಾನೆ, ಇಲ್ಲ ಮೋಸ ಮಾಡ್ತಾನೆ, ಏನೋ ಮಾಡ್ತಾನೆ. ಆಗೇನು ಮಾಡುವುದು? ಎಲ್ಲ ಪ್ರಯತ್ನ ಮಾಡ್ತೀರಾ, ಅದನ್ನು ಮರಳಿ ಪಡೆಯೋದಕ್ಕೆ ಏನೇನು ಮಾಡ್ಬೋದು ಎಲ್ಲವನ್ನು ಮಾಡ್ತೀರಾ, ಆದರೂ ಸಿಗಲಿಕ್ಕಿಲ್ಲ. ಆಗ ದೊಡ್ಡವರು ಹೇಳ್ತಾರೆ, ಬಿಡಪ್ಪ, ಯಾಕೆ ಯೋಚನೆ ಮಾಡ್ತೀಯಾ? ಬಹಳ ಹಿಂದಿನ ಜನ್ಮದಲ್ಲಿ ನೀನೆಲ್ಲೋ ಅವನ ಹತ್ರ ಸಾಲ ಮಾಡಿ ವಾಪಸ್ ಕೊಟ್ಟಿಲ್ಲದೆ ಇರ್ಬೋದು, ಅಥವಾ ಅವನು ಈ ಹಿಂದಿನ ಜನ್ಮದಲ್ಲಿ ನಿನ್ನ ಮನೆಯಲ್ಲಿ ಏನೋ ಕೆಲಸಕ್ಕಿದ್ನೋ ಏನೋ, ನೀನು ಅವನಿಗೆ ಸಂಬಳ ಕೊಟ್ಟಿಲ್ಲದೆ ಇರ್ಬೋದು, ಅಥವಾ ಇಷ್ಟು ಹಣವನ್ನು ನೀನು ಅವನಿಂದ ಪಡೆದಿರ್ಬೋದು, ಈ ಜನ್ಮದಲ್ಲಿ ಅವನು ನಿನ್ನಿಂದ ಪಡೆದಿದ್ದಾನೆ ಅಂತ. ಹಂಗಂತ ಈಗ ಅಂದ್ಕೊಂಡು ಸುಮ್ಮನಾಗಿ ಅಂತಲ್ಲ, ನಿಮ್ಮ ಕಷ್ಟಪಟ್ಟಿದ ಹಣವನ್ನು ವಾಪಸ್ ಪಡೀಲಿಕ್ಕೆ ಕಾನೂನಾತ್ಮಕವಾಗಿ ಅಥವಾ ನಿಮ್ಮ ವೈಯಕ್ತಿಕವಾಗಿ ಏನೇನು ಪ್ರಯತ್ನ ಮಾಡಬೇಕು ಮಾಡಬೇಕು. ಅದನ್ನು ಮೀರಿ ಸಿಗ್ತಾನೇ ಇಲ್ಲ ಅಂದಾಗ ಅಥವಾ ವಾಪಸ್ ಬರ್ತಾನೇ ಇಲ್ಲ ಅಂದಾಗ ಇಂಥದ್ದೇನೋ ಸಮಾಧಾನಕರವಾದ ಒಂದು ವಿಚಾರವನ್ನು ಮನಸ್ಸಿಗೆ ತಂದುಕೊಂಡು ಸುಮ್ಮನಾಗುವುದು ಒಳ್ಳೆಯದು ಅಂತ ಅಲ್ವಾ? ಅದಕ್ಕೆ ಸ್ವಾಮಿ, ಯಾರಿಗೇನು ಸಿಗಬೇಕು ಅದು ಸಿಕ್ಕೇ ಸಿಗುತ್ತೆ. ಸಿಗಬಾರ್ದು ಅಂತ ಇದ್ದರೆ ನೀವು ಯೋಗ್ಯರಿರ್ತೀರಾ ಅಥವಾ ನೀವು ಆ ಜಾಗದಲ್ಲಿ ಇರ್ತೀರಾ, ನಿಮಗೆ ಸಿಗಬಾರ್ದು ಅಂತ ಇದ್ದರೆ ಕಣ್ಣು ಮುಂದಿದ್ದರೂ ಸಿಗಲ್ಲ. ಮಹಾಭಾರತದಲ್ಲಿ ತಗೊಳ್ಳಿ, ಪಾಂಡವರಿಗೆ ಅಂದರೆ ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ, ಕುಂತಿಯ ಐವರು ಮಕ್ಕಳು ಯಾರ್ಯಾರಿದ್ದರು, ಇವರೆಲ್ಲರಿಗಿಂತ ಹಿರಿಯನಾದವನು ಕರ್ಣ. ಅಂದರೆ ಧರ್ಮರಾಯನಿಗಿಂತ ಹಿರಿಯನಾದವನು ಕರ್ಣ. ಈ ಹಿರಿಯ ಅವನಿಗೆ ರಾಜ್ಯ ಸಿಗಬೇಕಿತ್ತು. ಅವನು ಮನಸ್ಸು ಮಾಡಿದರೆ, ಕೃಷ್ಣ ಹೇಳ್ದಂಗೆ ಕೇಳಿದರೆ, ಅಥವಾ ಅವನು ಸಜ್ಜನರ ಸಹವಾಸ ಮಾಡಿ ಧರ್ಮವಾಗಿ ನಡ್ಕೊಂಡಿದ್ರೆ ಅವನಿಗೆ ಹಸ್ತಿನಾವತಿ ಸಿಗ್ತಿತ್ತು. ಧರ್ಮರಾಯನು ರಾಜನಲ್ಲ, ಕರ್ಣನೇ ರಾಜ ಆಗಬೇಕಿತ್ತು. ಆದರೆ ಅದು ಅವನ ಪಾಲಿಗೆ ಇರಲಿಲ್ಲ. ಕೃಷ್ಣ ಎಷ್ಟು ಹೇಳಿದ್ರು ಅವನು ಕೇಳಲಿಲ್ಲ. ಅಂದರೆ ಹಿರಿಯನಾಗಿದ್ದ, ಶಕ್ತಿ ಇತ್ತು, ಮತ್ತು ತಾನು ಕುಂತಿಯ ಹಿರಿಯ ಪುತ್ರ ಅನ್ನೋದು ಅವನಿಗೂ ಕಡೆಯಲ್ಲಿ ಗೊತ್ತಾಯಿತು, ಕಡೆಯಲ್ಲೂ ಅವನಿಗೊಂದು ಅವಕಾಶ ಇತ್ತು. ಇಷ್ಟೆಲ್ಲ ಇದ್ದರೂ ಕೂಡ ಅವನು ತನ್ನ ದುರ್ಯೋಧನನ ಕುರಿತಾದ ಒಂದು ಸ್ವಾಮಿನಿಷ್ಠೆ ಅಥವಾ ತನ್ನ ದುರ್ಬುದ್ಧಿ ಇಂಥದ್ದೇನೋ ಕಾರಣಕ್ಕೆ ಅವನಿಗೆ ರಾಜ್ಯ ಸಿಗಲಿಲ್ಲ.
ಅಂದರೆ ಹಿರಿಯನಾಗಿದ್ದ, ಶಕ್ತಿ ಇತ್ತು, ಅವನು ರಾಜ್ಯಕ್ಕೆ ಯೋಗ್ಯನಾಗಿದ್ದ, ಧರ್ಮಯುತವಾಗಿ ಅವನಿಗೆ ರಾಜ್ಯ ಸೇರಬೇಕಿತ್ತು, ಕುಂತಿಯ ಹಿರಿ ಮಗ, ಹಾಗಾಗಿ ಅವನಿಗೆ ರಾಜ್ಯ ಹೋಗಬೇಕಿತ್ತು. ಎಲ್ಲ ಇದ್ದರೂ ಕೂಡ ಕರ್ಣನಿಗೆ ಯಾಕೆ ಸಿಗಲಿಲ್ಲ ಅಂದರೆ ಅದಕ್ಕೆ ಹೇಳ್ತಾರೆ, ಅವರವ್ರ ಪಾಲಿಗೆ ಅದು ಇದ್ದರೆ ಅದನ್ನು ಯಾರೂ ತಪ್ಪಿಸ್ಲಿಕ್ಕಾಗಲ್ಲ. ಆದರೆ ಕರ್ಣನ ಪಾಲಿಗಿರಲಿಲ್ಲ. ಯೋಗ್ಯತೆ ಇತ್ತು, ಶಕ್ತಿ ಇತ್ತು, ಅವಕಾಶ ಇತ್ತು, ಆದರೆ ವಿಧಿ ಅದಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ. ಹಾಗೆ ನಮ್ಮ ಬದುಕಲ್ಲೂ ಕೂಡ ಅಷ್ಟೇ, ಏನೆಲ್ಲ ಪ್ರಯತ್ನ ಮಾಡ್ತೀವಿ, ಏನೆಲ್ಲ ಒದ್ದಾಡ್ತೀವಿ, ಯಾರನ್ನೋ ಪಡ್ಕೊಳ್ಬೇಕು, ಏನೋ ಪಡ್ಕೊಳ್ಬೇಕು, ಇಂಥದ್ದೇನೋ ಉದ್ದೇಶದಿಂದ ಜೀವನ ಎಲ್ಲ ಒದ್ದಾಡ್ತೀವಿ. ಆದರೆ ಕೆಲವೊಂದು ಸಿಗಲ್ಲ, ಇನ್ನು ಕೆಲವೊಂದು ಏನೋ ಪ್ರಯತ್ನ ಪಡದೆ ಹೋದರೂ ಸಿಗ್ತವೆ. ಯಾಕೆ ಹೀಗೆ? ಹಾಗಾಗಿ ಸೇವೆಯನ್ನು ಮಾಡು, ಆದರೆ ಅಯ್ಯೋ ನಾನು ಮಾಡಿದೆ ಆದರೆ ಅವರೇನೂ ಮಾಡಲಿಲ್ವಲ್ಲಪ್ಪ ಅಂತ ಕೊರಗ್ತಾ ಕೂರಬೇಡಿ. ಯಾಕಂದರೆ ಸೇವೆಯ ಪ್ರತಿಫಲವನ್ನು ಕೊಡುವುದು ಭಗವಂತನೇ ಹೊರತು ಮನುಷ್ಯನಲ್ಲ, ಅಲ್ವೇ? ಹಾಗಾಗಿ ಕೊರಗ್ತಾ ಕೂರೋದ್ರಿಂದ ಪ್ರಯೋಜನವಿಲ್ಲ. ನೀವು ಯಾರಿಗಾದರೂ ಸಹಾಯ ಮಾಡಿದ್ದೀರಾ? ಅಯ್ಯೋ ನನ್ನಿಂದ ಒಂದು ಒಳ್ಳೆ ಕೆಲಸವನ್ನು ಭಗವಂತ ಮಾಡಿಸಿದ್ದಾನೆ ಬಿಡಪ್ಪ, ಅದಕ್ಕೆ ಯಾಕೆ ಕೊರಗಬೇಕು ಅಂದುಕೊಂಡು ನೀವು ಸುಮ್ಮನಾಗಬೇಕೇ ಹೊರತು ಅಯ್ಯೋ ನಾನು ಮಾಡಿದೆ ಅವನು ನನಗೇನು ಉಪಕಾರ ಮಾಡಲಿಲ್ಲ ಅಂದುಕೊಂಡು ಕೊರಗ್ತಾ ಕೂತ್ಕೊಂಡ್ರೆ ಅಥವಾ ಅದರ ಬಗ್ಗೆ ತುಂಬ ಕೊರಗ್ತಾ ನಿಮ್ಮ ಜೀವನ ಆರೋಗ್ಯವನ್ನು ಹಾಳು ಮಾಡಿಕೊಳ್ತಾ ಹೋಗಬಾರ್ದು. ಹಾಗಾಗಿ ಫಲವನ್ನು ಕೊಡುವನು ಭಗವಂತ. ನೀವು ಸಹಾಯ ಮಾಡಿದ್ರಲ್ಲ, ಅದು ಯಾವತ್ತೂ ವ್ಯರ್ಥ ಅಲ್ಲ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ನೀವು ಮಾಡಿದ ದಾನ ಹೇಗಿರುತ್ತೆ ಅಂದರೆ ಸಮುದ್ರದ ನೀರು ಕೂಡ ಬತ್ತಿ ಹೋಗಬಹುದು, ದೊಡ್ಡ ಹೆಮ್ಮರ ಕೂಡ ನೆಲಕ್ಕೆ ಉರುಳಿ ಬೀಳಬಹುದು, ನೀವು ಕಲಿತ ವಿದ್ಯೆ ಒಂದು ದಿನ ಮರೆತು ಹೋಗಬಹುದು. ಆದರೆ ನೀವು ಮಾಡಿದ ದಾನ ಧರ್ಮಗಳು ಆ ಫಲವನ್ನು ಕೊಡದೆ ಎಂದಿಗೂ ಇರುವುದಿಲ್ಲ. ಫಲ ಸಿಕ್ಕೇ ಸಿಗುತ್ತೆ. ಸಮುದ್ರದ ನೀರು ಬತ್ತು ಹೋಗಬಹುದು, ಹೆಮ್ಮರ ಬಿದ್ದು ಹೋಗಬಹುದು, ಕಲಿತ ಜ್ಞಾನ ಕಲಿತ ವಿದ್ಯೆ ಮರೆತು ಹೋಗ್ಬೋದು. ಆದರೆ ನೀವು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಇನ್ನೊಬ್ಬರಿಗೆ ಮಾಡಿದ ಒಳ್ಳೆಯದು, ದಾನ ಧರ್ಮ ಇವು ಯಾವತ್ತೂ ಕೂಡ ನಿಮಗೆ ಮೋಸ ಮಾಡೋದಿಲ್ಲ. ಹಾಗಾಗಿ ನಾನು ಅವನಿಗೆ ಉಪಕಾರ ಮಾಡಿದೆ, ಅವನು ನನಗೇನೂ ಮಾಡಲಿಲ್ಲ, ಅಯ್ಯೋ ಒಳ್ಳೆತನಕ್ಕೆ ಬೆಲೆ ಇಲ್ಲ ಅಂದ್ಕೊಳ್ಬೇಡಿ. ನೀವು ಯಾರಿಗೂ ಉಪಕಾರ ಮಾಡಿದ್ರಲ್ಲ, ಅವನು ಮರಳಿ ನಿಮಗೇನು ಉಪಕಾರ ಮಾಡದೇ ಇರ್ಬೋದು. ಆದರೆ ಆ ಉಪಕಾರ ಮಾಡಿ ದಾನ ಮಾಡಿದಾಗ ಒಂದು ಪುಣ್ಯ ಪ್ರಾಪ್ತಿ ಆಯ್ತಲ್ಲ, ಆ ಪುಣ್ಯ ಬೇರೆ ಸಮಯದಲ್ಲಿ ನಿಮಗೆ ಯಾವುದೋ ರೀತಿಯಲ್ಲಿ ಮರಳಿ ಬಂದೇ ಬರುತ್ತೆ. ಅದಕ್ಕೊಂದು ಅದ್ಭುತವಾದ ವ್ಯವಸ್ಥೆ ಇದೆ, ಅದು ಮನುಷ್ಯನ ಯೋಚನೆಗೂ ನಿಲುಕದೇ ಇರೋದು. ಹಾಗಾಗಿ ಕೊಟ್ಟು ಕೊರಗಬೇಡ, ಇಟ್ಟು ಹಂಗಿಸಬೇಡ. ನಾನು ಕೊಟ್ಟೆ ಅನ್ನಬೇಡ. ಒಬ್ರಿಗೆ ಊಟ ಇಕ್ಕಿದಾಗ ನಾನಿಟ್ಟೆ ಕಣೋ, ನಾನು ಊಟ ಮಾಡಿದೆ, ಊಟ ಹಾಕದೆ ಅಥವಾ ನಾನು ಅನ್ನದಾನ ಮಾಡಿದೆ ಅನ್ಬೇಡ.
ಕೊಟ್ಟು ಕೊರಗಬೇಡ, ಇಟ್ಟು ಹಂಗಿಸಬೇಡ. ಯಾರಿಗೂ ನೀನೇನೂ ಕೊಟ್ಟಿಲ್ಲ, ನೀನೇನೋ ಕೊಡಲಿಕ್ಕೆ ಯಾವುದೂ ನಿಂದಲ್ಲ. ಭಗವಂತ ನಿನಗೆ ಕೊಟ್ಟ, ನೀನು ಅವ್ರಿಗೆ ಕೊಟ್ಟೆ, ನಂದು ಅಂತ ಏನಿದೆ? ನನ್ನಿಂದ ಕೊಡಿಸಿದ ಅನ್ನೋ ಬುದ್ಧಿ ನಮಗೆ ಬರಬೇಕು. ಆಗಲೇ ನಾವು ನಿಜವಾಗಿಯೂ ಈ ನಿಜವಾದ ಜ್ಞಾನವನ್ನು ಅರಿತು ಬದುಕ್ತಾ ಇದ್ದೀವಿ ಅಂತ ಅರ್ಥ. ಸೊ ಹಾಗಾಗಿ ಇದೊಂದು ಅದ್ಭುತವಾದ ಜ್ಞಾನ. ಯಾಕಂದರೆ ಉಪಕಾರ ಮಾಡ್ತೀವಿ, ಸೇವೆ ಮಾಡ್ತೀವಿ, ಅಯ್ಯೋ ಏನು ಸೇವೆ ಮಾಡಿದ್ರು ನಮ್ಮ ಹಣೆ ಬರ ಇಷ್ಟೇ ಬನ್ನಿ ಸಾ, ಅಯ್ಯೋ ಏನು ಒಳ್ಳೇದು ಮಾಡಿದ್ರು ನಮ್ಮ ಹಣೆ ಬರ ಇಷ್ಟೇ ಬನ್ನಿ ಸಾ, ನಾವು ಇನ್ನೊಬ್ಬರಿಗೆ ಎಷ್ಟು ಉಪಕಾರ ಮಾಡಿದ್ರು ನಮಗೆ ದೇವರು ಅನ್ಯಾಯ ಮಾಡಿಬಿಟ್ಟ, ಹಂಗೆ ಹಿಂಗೆ ಉಪಕಾರ ಮಾಡಿರ್ತೀವಿ, ಒಳ್ಳೇದು ಮಾಡಿರ್ತೀವಿ, ಆದರೆ ಆ ಕೊರಗು ನಮ್ಮನ್ನು ಬಿಟ್ಟು ಹೋಗಿರುವುದಿಲ್ಲ. ಬೇಡಿ, ನಿಮಗೆ ದೇವರು ಎಂದಿಗೂ ಅನ್ಯಾಯ ಮಾಡುವುದಿಲ್ಲ. ನೀವು ಧರ್ಮದ ದಾರಿಯಲ್ಲಿರಿ. ನೀವು ನಿಮ್ಮ ಒಳಗಿನ ಅಸೂಹೆ, ದುಃಖ, ಆತಂಕ, ಭಯ, ಕ್ರೋಧ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಅವನು ದೊಡ್ಡವನಾಗ್ಬಿಟ್ಟ, ನಾನಿನ್ನೂ ಹಿಂಗೆ ಇದ್ದೀನಿ, ಅಥವಾ ಅವನು ಮುಂದೆ ಹೋಗ್ಬಿಟ್ಟ, ನಾನು ಹಿಂದುಳ್ಕೊಂಬಿಟ್ಟೆ, ಅವನ್ನೇನಾದರೂ ಮಾಡಿ ನಾವು ಕಾಲೆಳಿಬೇಕು, ಅವನ್ನೇನಾದರೂ ಮಾಡಿ ನಾವು ಅಪಪ್ರಚಾರ ಮಾಡಬೇಕು. ಯಾರ ಬಗ್ಗೆಯೂ ಯೋಚಿಸಬೇಡಿ, ಯಾರ ಬಗ್ಗೆಯೂ ಅಪಪ್ರಚಾರ ಮಾಡಬೇಡಿ. ನಿಮ್ಮ ಪಾಲಿಗೆ ಏನು ಸಿಗಬೇಕೋ ಸಿಕ್ಕೇ ಸಿಗುತ್ತೆ. ನಂಬಿ, ಭಗವಂತನನ್ನು ನಂಬಿ, ನಿಮ್ಮ ಕಾಯಕವನ್ನು ನಂಬಿ, ಮುಂದೆ ಬರುವ ಕಾಲವನ್ನು ನಂಬಿ. ಆ ಕಾಲದ ಎಂದೋ ಒಂದು, ಆ ಕಾಲದ ಯಾವುದೋ ಒಂದು ಭಾಗದಲ್ಲಿ ನಿಮ್ಮ ಪಾಲಿನ ಭಾಗ್ಯ ಕಾದು ಕುಳಿತಿದೆ. ಆದರೆ ಅಲ್ಲಿವರೆಗೂ ಪ್ರಯಾಣ ಮಾಡೋವರೆಗೂ ಸುಮ್ಮನಿರಿ. ಅಲ್ಲೆಲ್ಲೋ ಮುಂದಿನ ನಿಲ್ದಾಣದಲ್ಲಿ ನಿಮಗೇನೋ ಕಾದಿದೆ, ಅಲ್ಲೇನೋ ಮುಂದಿನ ನಿಲ್ದಾಣದಲ್ಲಿ ನಿಮಗೊಂದು ಒಳ್ಳೇದೇನೋ ಕಾದಿದೆ. ನೀವು ಹಿಂದೆ ಮಾಡಿದ ಪಾಪ, ಪುಣ್ಯ, ದಾನ, ಧರ್ಮಕ್ಕನುಗುಣವಾಗಿ ಮುಂದೇನೋ ನಿಮಗೆ ಸಿಗೋದಿದೆ. ಆದರೆ ನಾವೇನು ಮಾಡ್ತೀವಿ, ಇಲ್ಲಿ ನನಗೇನೂ ಸಿಗಲಿಲ್ವಲ್ಲ ಅಂದುಕೊಂಡು ಮುಂದೆ ಇರುವ ಒಳ್ಳೇದಾಗಬಹುದು ಅನ್ನೋ ಆ ಭರವಸೆಯನ್ನೇ ಕಳ್ಕೊಂಡ್ಬಿಡ್ತೀವಿ. ಹುಚ್ಚುಚ್ಚರಾಗಿ ಏನೇನೋ ಮಾಡೋಕ್ಕೋಗಿ ಇರೋದೆಲ್ಲವನ್ನು ಕಳ್ಕೊಂಡ್ಬಿಡ್ತೀವಿ. ಹಂಗಾಗಬಾರ್ದು ಅಂತ ಅಲ್ವೇ? ಇದು ಬಹಳ ಮುಖ್ಯವಾದಂತಹ ವಿಚಾರ. ನಾನು ನಿಮ್ಮ ಕಮೆಂಟ್ಗಳನ್ನು ಓದ್ತಾ ಹೋಗ್ತೀನಿ. ಇನ್ನೊಂದು ಅದ್ಭುತವಾದ ವಿಚಾರ ಇದೆ, ಅದನ್ನು ಹೇಳಿಬಿಟ್ಟು ಬೇಗ ಮುಗಿಸ್ಬಿಡೋಣ. ಪಾಪ ನೀವೆಲ್ಲರೂ ಹೊರಗಡೆ ಎಲ್ಲೋ ಹೋಗೋದಿದೆಯೋ ಏನೋ. ನಮ್ಮಲ್ಲಿ ಒಂದಷ್ಟು ಜನ ಇರ್ತಾರೆ, ನೀವು ಕೇಳಿರ್ಬೋದು. ಅವ್ರಿಗೆಷ್ಟು ಅಹಂಕಾರ ಅನ್ನಬೇಕು ಅಥವಾ ಏನು ಅನ್ಬೇಕು ಗೊತ್ತಿಲ್ಲ.